ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ದುಷ್ಕೃತ್ಯ, ಇಂತಹ ನೀಚ ಭಯೋತ್ಪಾದಕರನ್ನು ಅಲ್ಲೇ ಗುಂಡಿಟ್ಟುಕೊಳ್ಳಬೇಕಾಯಿತು. ಇದರ ಹಿಂದೆ ಪುಲ್ವಾಮಾ ಆಯಿತು. ಆಗ ನಮ್ಮ ಮಿಲಿಟರಿಯ ನಲವತ್ತೈದು ಜನಗಳು ಕಾಣದಾಗಿ ಸಿಕ್ಕಾಪಟ್ಟೆ ಚಿಂದಿ ಚಿಂದಾಗಿ ಉಡಾಯಿಸ್ಕೊಂಡ್ರು. ಆವಾಗ ಈ ಸರ್ಕಾರ ಏನ್ ಮಾಡ್ತಾ ಇತ್ತು? ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಏನು ಪ್ರಯೋಜನ ಇಲ್ಲ ಸರ್. ಎಲ್ಲ ದಿವಸನೂ ಇದೇ ತರ ನಡೆದ್ರೆ, ಈ ಗಡಿ ಗಡಿಗಳಲ್ಲಿ ಈ ತರ ಹಿಂಸೆಗಳು ಶುರುವಾದ್ರೆ, ಈ ಗುಪ್ತಚರ ಇಲಾಖೆ, ಆಮೇಲೆ ಗೃಹ ಇಲಾಖೆ ಇವೆಲ್ಲ ಯಾಕೆ ಬೇಕು? ಬಿಜೆಪಿ ಅವರು ಏನು ಇನ್ನು ಇನ್ನೂ ಕಣ್ಣು ಮುಚ್ಕೊಂಡೇ ಇದಾರ? ಯಾವಾಗ ನೋಡಿದ್ರು ಜಾತಿ ಜಾತಿ ಜಾತಿ. ನಮ್ಮ ಜಾತಿಯಲ್ಲೇ ಈ ಮುಸ್ಲಿಂ ಜಾತಿಯಲ್ಲಿ ಈಗ ತೀರೋಗಿದ್ದ ಒಬ್ಬ ಸತ್ತೋದ್ನಲ್ಲ, ಅದನ್ನ ಯಾರು ಹೇಳದಿದ್ದಾರ? ಯಾವ ಮಾಧ್ಯಮದಲ್ಲಿ ನೋಡ್ಲಿ ಮುಸ್ಲಿಮರು ಮುಸ್ಲಿಮರು ಮುಸ್ಲಿಮರು. ಏನ್ ಮಾಡಿದ್ದಾರೆ? ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ಈ ಪ್ರಕರಣ ಇಡೀ ದೇಶಕ್ಕೆ ಅವಮಾನವಾದಂತಾಗಿದೆ. ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಇದಕ್ಕೆ ಭಯೋತ್ಪಾದಕರನ್ನು ಕಂಡಲ್ಲಿ ಗುಂಡಿಟ್ಟು ಕೊಡಬೇಕು. ಯಾಕೆ ಅವ್ರು ಸಿಕ್ಕದಿಲ್ಲ? ಬೇಲಿ ಸುತ್ತ ಇವ್ರು ಇರುವಾಗ, ನಮ್ಮ ರಕ್ಷಣಾ ಇಲಾಖೆಯವರು ಎಲ್ಲ ಸುತ್ತ ಸುತ್ತ ಇರುವಾಗ ಯಾಕೆ ಸಿಗ್ತಾ ಇಲ್ಲ ಇವರು? ಇವ್ರನ್ನ ಗುಂಡಿಕ್ಕಿ ಕೊಲ್ಬೇಕು, ಯಾರನ್ನು ಬಿಡಬಾರ್ದು. ಈ ಭಯೋತ್ಪಾದಕ ನಾಶವಾಗಿ ಹೋಗ್ಬೇಕು. ಆಗ ಮಾತ್ರ ನಮ್ಮ ದೇಶಕ್ಕೆ ಒಳ್ಳೇದಾಗ್ತದೆ. ಇದ್ರ ಮುಂದೆ ಜನ ಇರ್ಲಿಲ್ವಾ? ಈಗ ಏನು ಈ ತರ ಆಗ್ತಾ ಇದೆ? ಯಾವಾಗ ನೋಡಿದ್ರು ಭಯೋತ್ಪಾದಕರು ಭಯೋತ್ಪಾದಕರು. ಭಯೋತ್ಪಾದಕರನ್ನು ಕಂಡುಹಿಡಿಯೋಕೆ ಇವ್ರಿಗೆ ಸಾಧ್ಯನೇ ಇಲ್ವಾ? ಬೇಲಿ ಬಂದ ಎರಡು ಜನನ ಗುಂಡಿಟ್ಟುಕೊಂಡು ಇವ್ರು ನಾಲ್ಕು ಜನನ ಗುಂಡಿಟ್ಟುಕೊಳ್ಳೋಕ್ಕಾಗಿಲ್ವಾ? ಅವ್ರು ಸಿಕ್ಲಿಲ್ವಾ? ಆ ಪಾಪದ ಹೆಣ್ಮಕ್ಳಲ್ಲಿ ಕಣ್ಣೀರು ಹಾಕೋದು ನೋಡಿದ್ರೆ ಯಾರಿಗೂ ಬೇಜಾರಾಗ್ತದೆ. ಇಂತಹ ದೇಶ ಇಂತಹ ದೇಶದಲ್ಲಿ ನಾವು ಇನ್ನು ಮುಂದೆ ಕೈ ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಎಲ್ಲರೂ ಎದ್ದು ನಿಲ್ಲಬೇಕು, ಎಲ್ಲರೂ ಇದಕ್ಕಾಗಿ ಶ್ರಮ ವಹಿಸಬೇಕು, ಎಲ್ಲರೂ ಜಾಣತನದಿಂದ ಇದನ್ನು ನಿಭಾಯಿಸಬೇಕು. ಯಾವ ಭಯೋತ್ಪಾದಕನಾಗಲಿ, ಯಾವ ಜಾತಿಯವನಾಗಲಿ, ಅವನ ಕಂಡಲ್ಲಿ ಗುಂಡಿಟ್ಟುಕೊಳ್ಬೇಕು. ಯಾರಾದರೂ ಸರಿ, ಇಂಥವನ್ನ ಬಿಡಲೇಬಾರದು. ಇದು ನನ್ನ ಒಂದು ಇದು.